ಈ ಸರ್ಕಾರ ಇದು ಸತ್ತೋಗಿದೆ. ಇದು
ಜನಕ್ಕೆ ಒಳ್ಳೇದು ಮಾಡಬೇಕು ಅಂತ ಬಿಟ್ಟಿರೋ ಔಷಧಿನ ಯಾಕೆ ಬ್ಯಾನ್ ಮಾಡ್ತಾ ಇದ್ದಾರೆ?
ಸಹಿಸ್ಕೊಳಕ್ ಆಗ್ತಾ ಇಲ್ಲ, ಮುಚ್ಚಿಸ್ಬಿಟ್ಟು ತೊಂದರೆ ಕೊಟ್ಬಿಟ್ರೆ ಇವ್ರಿಗೆ ಅನುಕೂಲ.
ರಾಜ್ಯ ಸರ್ಕಾರ ಇರೋದೇ ಕಾಂಗ್ರೆಸ್ ಪಾರ್ಟಿ ಅಲ್ವೇನ್ರಿ? BJP ಮಾಡಿದ್ದೆಲ್ಲ ಅದು ಕಣ್ಣು ಮುಚ್ಕೊಂಡು ಇದು ವಿರೋಧ ಮಾಡ್ತಾರೆ ಹೊರತು ಹಿಂದೆ ಮುಂದೆ ನೋಡಲ್ಲ ಅವರು.
ಬ್ಯಾನ್ ಮಾಡೋದು ಯಾಕೆ ಗೊತ್ತಾ? ಅವರೆಲ್ಲ ಏನು 5 ಸ್ಕೀಮ್ಗಳು ಕೊಟ್ಟವ್ರೆ, ಅದು ಈ ದಿವಾಳಿ ಎದ್ದೋಗಿದೆ ರಾಜ್ಯದ ಸರ್ಕಾರಗಳು. ದುಡ್ಡು ಹೊಡಿಯೋಕ್ಕೋಸ್ಕರ ಸರ್ಕಾರ ಮಾಡ್ತಾ ಇರೋದು.
ಫಸ್ಟು ಸರ್ಕಾರನೇ ಬ್ಯಾನ್ ಮಾಡಬೇಕು.
ಹೆಸರು ಬೇರೆ ಇರ್ಬೋದು, ಕಂಪ್ನಿ ಬೇರೆ ಇರ್ಬೋದು, ಆದರೆ ಕಾಂಬಿನೇಷನ್ ಸೇಮು, ಚೀಪಾಗಿ ಸಿಗುತ್ತೆ.
80% ಉಳಿತಾಯ ಆಗ್ತಾ ಇದೆ ಸರ್ ಅಮೌಂಟಲ್ಲಿ.
ಕ್ವಾಲಿಟಿ ವೈಸ್ the best ಅಂತಲೇ ಹೇಳೋಕೆ ನಾನು ಇಷ್ಟಪಡ್ತೀನಿ.
ಟ್ಯಾಬ್ಲೆಟ್ಸ್ ಮತ್ತು ಔಷಧಿ ಎಲ್ಲ ತುಂಬ ಕಮ್ಮಿ ರೇಟಲ್ಲಿ ಸಿಗ್ತಾ ಇದೆ, ಆಲ್ಮೋಸ್ಟ್ ಹಾಫಲ್ಲಿ ಸಿಗ್ತಾ ಇದೆ. ಸೊ ಖಂಡಿತವಾಗ್ಲೂ ಇದನ್ನು ಬ್ಯಾನು ಇಲ್ಲ ಕ್ಲೋಸ್ ಮಾಡುವಂಥ ಅವಶ್ಯಕತೆ ಇಲ್ಲವೇ ಇಲ್ಲ. ಉಳಿಸ್ಕೊಳ್ಳೋದು ಒಳ್ಳೆಯದು ಜನೌಷಧಿ ಕೇಂದ್ರಗಳು. ರಾಜ್ಯ ಸರ್ಕಾರದವ್ರಿಗೆ ಹೇಳಿ ಇದಿರಬೇಕು, ಜನರಿಗೆ ಹೆಲ್ಪ್ ಆಗ್ತಿದೆ, ಅನುಕೂಲ ಆಗ್ತಿದೆ, ಆದ್ದರಿಂದ ಮುಚ್ಚೋ ಅವಶ್ಯಕತೆ ಇಲ್ಲ.
ಜನೌಷಧಿ ಮಳಿಗೆಯನ್ನು ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಇದ್ದದನ್ನೆಲ್ಲ ಮುಚ್ಚಕ್ಕೆಲ್ಲ ಆರ್ಡರ್ ಮಾಡ್ತಾರೆ. ಜನರಿಗೆ ಎಷ್ಟು ಪ್ರಯೋಜನ ಇದೆ ಅಂತ ಅವ್ರಿಗೆ ಗೊತ್ತಾಗಲ್ಲ. ಸುಮ್ಮನೆ ಮುಚ್ಚಿಬಿಟ್ಟು ಅವ್ರಿಗೆ ಏನೋ ಕಮಾಯಿ ಆಗಬೇಕಂತೇಳಿ ನೋಡ್ತಾ ಇರೋದು ಅಷ್ಟೇ ಹೊರತು ಮತ್ತು ಇನ್ನೇನು ಜನರಿಗೆ ಉಪಯೋಗ ಆಗಬೇಕಂತ ಕೆಲಸವನ್ನು ಯಾವ ಸರ್ಕಾರ ಈ ಸರ್ಕಾರ ಏನು ಮಾಡ್ತಾ ಇಲ್ಲ. ಜನೌಷಧಿ ಮಳಿಗೆಯನ್ನು ಮುಚ್ಚೋದ್ರೆಲ್ಲ ಅರ್ಥನೇ ಇಲ್ಲ. ಕಡಿಮೆ ಕ್ರಯದಲ್ಲಿ ಔಷಧಿ ಸಿಗೋದ್ರಿಂದ ಜನರಿಗೆ ತುಂಬ ಅನುಕೂಲ ಆಗ್ತಾ ಇದೆ.
ನಾನು 5 ವರ್ಷದಿಂದ ಇಲ್ಲಿ ತೊಗೊತಾ ಇದ್ದೀನಿ. ನಮ್ಮ ತಾಯಿಗೆ ನಮ್ಮ ಅಜ್ಜಿಗೆಲ್ಲ ಇಲ್ಲೇ ತೊಗೊಳ್ತಾ ಇರೋದು. 80% ಉಳಿತಾಯ ಆಗ್ತಾ ಇದೆ ಸರ್ ಅಮೌಂಟಲ್ಲಿ. ಪ್ರತಿಯೊಬ್ಬರು ಇದನ್ನೇ ಸದುಪಯೋಗ ಪಡಿಸ್ಕೊಂಡ್ರೆ ಒಳ್ಳೆಯದು. ನಮಗೆ ಜನೌಷಧಿ ಬೇಕೇ ಬೇಕು ಸರ್, ಒಳ್ಳೇದಾಗ್ತಾ ಇದೆ.
ನಾವು ಜನೌಷಧಿ ಯೂಸ್ ಮಾಡೋದ್ರಿಂದ ನಮಗೆ ಚೆನ್ನಾಗಿದೆ. ಅದರ ರೇಟು ಅಷ್ಟೇ ನಮಗೆ ವರ್ಕೌಟ್ ಆಗ್ತಾ ಇದೆ. ಬೇರೆ ಪ್ರಕಾರ ನೋಡಿದ್ರೆ ಔಷಧಿನೂ ಚೆನ್ನಾಗಿದೆ, ಎಲ್ಲ ಥರದಲ್ಲೂ ನಮಗೆ ಅನುಕೂಲ ಆಗಿದೆ. ಹಾಗಾಗಿ ಜನೌಷಧಿನ ಬ್ಯಾನ್ ಮಾಡೋಕ್ಕೆ ಹೋಗಬೇಡಿ.
ಮುಖ್ಯವಾಗಿ ಕಮ್ಮಿ ಬೆಲೆ, ಹತ್ತಿರ ಇರೋ ಅಂಗಡಿಗಳಲ್ಲಿ ಬೇಗ ಸಿಗುತ್ತೆ. ನಾವು ರಿಕ್ವೆಸ್ಟ್ ಮಾಡ್ಕೊಳ್ತೀವಿ ಸರ್ಕಾರಕ್ಕೆ, ಕಂಟಿನ್ಯೂ ಮಾಡಿದ್ರೆ ಒಳ್ಳೆಯದು ಬಡವರಿಗೆ.
ಶುಗರ್ದು ನಾನು ತಗೋಬೇಕು ಅಂದರೆ 1000 1,500 ಆಗ್ತಿತ್ತು. ಇಲ್ಲಿ ಇವತ್ತು ಏನಂದರೆ ಒಂದು 300-400 ರೂಪಾಯಿ ಮುಗ್ದೋಗುತ್ತೆ ತಿಂಗಳಿಗೆ. ಬೇರೆ ಡಾಕ್ಟ್ರುಗಳು ಏನು ಹೇಳ್ತಾರೆ, ಪ್ರಿಸ್ಕ್ರಿಪ್ಷನ್ ಬರ್ಕೊಡ್ತಾರೆ, ಅಲ್ಲಿ ಬೇಡಿ, ಅಲ್ಲಿ ಚೆನ್ನಾಗಿಲ್ಲ, ಇದಿಲ್ಲ ಅಂತ. ಅವ್ರ ಕಮಿಷನ್ಗೋಸ್ಕರ ಅವರ ಮೆಡಿಕಲ್ ಸ್ಟೋರ್ ಓಪನ್ ಮಾಡ್ಕೊಂಡಿರ್ತಾರೆ ಅವರೇ. ಅದರಿಂದ ಅವರು ಅಲ್ಲಿ ಮಾತ್ರ ಖರ್ಚಾಗೋದಕ್ಕೋಸ್ಕರ ಅವರು ಇದು ಮಾಡ್ತಾರೆ. ಅದು ಚೆನ್ನಾಗಿದೆ ಜನೌಷಧಿ ಕೇಂದ್ರ. ಬ್ಯಾನ್ ಮಾಡೋದು ಯಾಕೆ ಗೊತ್ತಾ? ಅವರೆಲ್ಲ ದುಡ್ಡು ಹೊಡಿಯೋಕ್ಕೋಸ್ಕರ ಸರ್ಕಾರ ಮಾಡ್ತಾ ಇರೋದು. ಏನು 5 ಸ್ಕೀಮ್ಗಳು ಕೊಟ್ಟವ್ರೆ, ಅದು ಈ ದಿವಾಳಿ ಎದ್ದೋಗಿದೆ ರಾಜ್ಯದ ಸರ್ಕಾರಗಳು. ಅದಕ್ಕೆ ಏನಾರು ಮಾಡಿ ಯಾವುದ್ರಲ್ಲಿ ನಿಲ್ಲಿಸಿ ಹೊಡೆದು ಏನಾರು ಮಾಡಿ ಇದು ಮಾಡಬೇಕು, ಮೇಂಟೈನ್ ಮಾಡಬೇಕು ಸರ್ಕಾರ ಅಂತದೆ. ಈ ಸರ್ಕಾರ ಇದು ಸತ್ತೋಗಿದೆ. ಇದು ಬ್ಯಾನ್ ಮಾಡೋಕ್ಕಾಗೋದಿಲ್ಲ ಅವ್ರು ಯಾವುದೇ ಕಾರಣಕ್ಕೂ. ಯಾಕೆಂದರೆ ಇಡೀ ಪ್ರಪಂಚದಲ್ಲಿ ಇರೋದು ಇದು, ಇದೇನು ಇಲ್ಲಿ ಕರ್ನಾಟಕದ ಒಂದೇ ಅಲ್ಲ.
ಜನೌಷಧಿ ಇರೋದು ಭಾಳ ಅನುಕೂಲ ಆಗಿದೆ. ಒಳ್ಳೆ ಯೋಜನೆ ಮೋದಿ ಅವ್ರದ್ದು. ರಾಜ್ಯ ಸರ್ಕಾರದವ್ರಿಗೆ ಇಷ್ಟ ಇಲ್ಲ, ಯಾಕೆಂದರೆ ಅದು BJP ಅವ್ರದ್ದಲ್ವಾ, ಅದಕ್ಕಾಗಿ ಇವ್ರಿಗೆ ಆಗ್ತಾ ಇಲ್ಲ, ಇವ್ರಿಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಮುಚ್ಚಿಸ್ಬಿಟ್ಟು ತೊಂದರೆ ಕೊಟ್ಬಿಟ್ರೆ ಇವ್ರಿಗೆ ಅನುಕೂಲ. ದಯವಿಟ್ಟು ಯಾವುದೇ ಕಾರಣಕ್ಕೂ ಜನೌಷಧಿನ ಮುಚ್ಚಬಾರ್ದು. ಭಾಳ ಅನುಕೂಲ ಇದೆ, ಎಲ್ಲ ಔಷಧಿಗಳು ಸಿಗ್ತಾ ಇದೆ, ರಿಯಾಯಿತಿ ದರದಲ್ಲಿ ಸಿಗ್ತಾ ಇದೆ. ಆದ್ದರಿಂದ ದಯವಿಟ್ಟು ಇದೇ ಕಾನ್ಸ್ಟೆಂಟ್ ಆಗಿರಬೇಕು ಅನ್ನೋದೇ ನನ್ನ ಅಭಿಪ್ರಾಯ. ಸರ್ಕಾರಿ ಆಸ್ಪತ್ರೆಯವರು ಜನೌಷಧಿನಲ್ಲಿ ಸಿಗುವಂಥ ಔಷಧಿನ ಬರ್ಕೊಡ್ಬೇಕು, ಆವಾಗಲೇ ಅದು ಸಕ್ಸಸ್ ಆಗಬೇಕಾದ್ರೆ.
ನಮಗೆ ಈ ಜನೌಷಧಿಯಿಂದ ತುಂಬ ಒಳ್ಳೆ ಔಷಧಿಗಳು ಸಿಗ್ತಾ ಇದೆ, ಕಮ್ಮಿ ಬೆಲೆಯಲ್ಲಿ ಸಿಗ್ತಾ ಇದೆ. ಕಮ್ಮಿ ಬೆಲೆಯಲ್ಲಿ ಸಿಗ್ತಾ ಇದೆ ಅಂದರೆ ಎಲ್ರಿಗೂ ಒಳ್ಳೇದಾಗ್ತಾ ಇದೆ ಅಂತ ತಾನೇ ಅರ್ಥ. ಜನಕ್ಕೆ ಒಳ್ಳೇದು ಮಾಡಬೇಕು ಅಂತ ಬಿಟ್ಟಿರೋ ಔಷಧಿನ ಯಾಕೆ ಬ್ಯಾನ್ ಮಾಡ್ತಾ ಇದ್ದಾರೆ? ನಮಗಿಷ್ಟ ಇಲ್ಲ ಸರ್. ಯಾಕೆ ಅಂದರೆ ಒಂದು CKD patient ಅಂದರೆ ಒಂದು ಕಿಡ್ನಿ ಡಯಾಲಿಸಿಸ್ ಪೇಷಂಟ್ ಒಂದು ಡಯಾಲಿಸಿಸ್ ಮಾಡಬೇಕು, ಅದ್ರದ್ದು ಕಾಸ್ಟ್ ಬೇರ್ ಮಾಡಬೇಕು ಅಂದರೆ ಎಷ್ಟು ಕಷ್ಟ ಇದೆ. ಮಾಡೋಣ, ಹಾಸ್ಪಿಟ್ಲಲ್ಲಿ ಕಾಸ್ಟ್ ಬೇರ್ ಮಾಡೋಣ, ಅದಲ್ಲದೆ ಔಷಧಿದು ಅದಕ್ಕಿಂತ ಅರ್ಧ ಕಮ್ಮಿ ಬೆಲೆಯಲ್ಲಿ ಸಿಗುತ್ತೆ ಅಂದರೆ ಯಾಕೆ ಆಗಬಾರ್ದು ಸರ್? ತಿರ್ಗಾ ನೆಕ್ಸ್ಟ್ ಡೇ ಒಂದು ವಾರದಲ್ಲಿ 2 ಸಲ ಡಯಾಲಿಸಿಸ್ಗೆ ಹೋಗ್ಬೇಕಂದ್ರೆ ಆ ಪೇಷಂಟ್ಗೆ ಕಾಸ್ಟ್ ಎಷ್ಟಾಗುತ್ತೆ? ಅದಲ್ಲದೆ ಮೆಡಿಸನ್ನು ಬೇರ್ ಮಾಡಬೇಕಾಗುತ್ತೆ. ಬ್ಯಾನ್ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅನಿಸುತ್ತೆ. ನಂತರ ಎಷ್ಟೋ ಪೇಷಂಟ್ಗಳಿದ್ದಾರೆ, ಅದನ್ನೆಲ್ಲ ಯೋಚನೆ ಮಾಡಿ ಅವ್ರದ್ದು ಪರಿಗಣನೆಗೆ ತಗೊಂಡು ದಯವಿಟ್ಟು ಅದನ್ನು ಬ್ಯಾನ್ ಮಾಡಬೇಕಾ ಮಾಡಬಾರ್ದಾ ನೋಡಿ.
ಮುಂಚೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ Procter and Gamble, multinational international ಕಂಪ್ನಿಗಳು ಇಲ್ಲಿ ಬಂದು ಸುರಿತಾ ಇದ್ರು ಔಷಧಿಗಳೆಲ್ಲ. ಅವ್ರಿಗೆ ಒಂದಕ್ಕೆ 4ರಷ್ಟು ಪ್ರಾಫಿಟ್ ಬರೋದು. BJP ಸರ್ಕಾರ ಬಂದಮೇಲೆ ಅದು ಕಡಿಮೆ ಮಾಡಬೇಕು ಅಂತ ಇದೊಂಥರ ಉಪಯೋಗ ಮಾಡಿ ನಮ್ಮ ಭಾರತ ದೇಶದಲ್ಲೇ ಉತ್ಪಾದನೆ ಮಾಡ್ತಾ ಇರೋ ಔಷಧಿಗಳು ತುಂಬ ಚೀಪಾಗಿ ಸಿಗ್ತಾ ಇದೆ. ಒಂದಕ್ಕೆ ಅಟ್ಲೀಸ್ಟ್ ಅಂದರೆ 60 to 70% ಕಮ್ಮಿ ಆಗುತ್ತೆ, ಮಿನಿಮಮ್ 70% ಅಷ್ಟು ಬೆಲೆ ಕಮ್ಮಿ ಆಗುತ್ತೆ. ಅದರಿಂದ ಎಲ್ಲರಿಗೂ ಉಪಯೋಗ ಆಗುತ್ತೆ. ಸುಮ್ಮನೆ ದೊಡ್ಡಸ್ತಿಗೆಗೋಸ್ಕರ ಕೆಲವರು ಕಾರ್ನಲ್ಲಿ ಹೋಗಿ ಅದ್ಯಾವುದೋ ದೊಡ್ಡ ದೊಡ್ಡ ಇದ್ರುಗಳಲ್ಲಿ ತೊಗೊಂಬರ್ತಾರೆ. ಮಲ್ಟಿನ್ಯಾಷನಲ್ ಆಸ್ಪತ್ರೆಗಳು ಅದನ್ನೇ ಡೈರೆಕ್ಟ್ ಮಾಡ್ತಾರೆ. ಸುಮ್ಮನೆ ಪ್ರಯೋಜನ ಇಲ್ಲ. ಕಾಂಬಿನೇಷನ್ ಸೇಮು, ಹೆಸರು ಬೇರೆ ಇರ್ಬೋದು, ಕಂಪ್ನಿ ಬೇರೆ ಇರ್ಬೋದು, ಆದರೆ ಕಾಂಬಿನೇಷನ್ ಸೇಮು, ಚೀಪಾಗಿ ಸಿಗುತ್ತೆ. ನಾನು ಇದು ಒಂದು ಸುಮಾರು 4-5 ವರ್ಷದಿಂದ ಉಪಯೋಗಿಸ್ತಾ ಇದ್ದೀನಿ. ರಾಜ್ಯ ಸರ್ಕಾರ ಇರೋದೇ ಕಾಂಗ್ರೆಸ್ ಪಾರ್ಟಿ ಅಲ್ವೇನ್ರಿ? BJP ಮಾಡಿದ್ದೆಲ್ಲ ಅದು ಕಣ್ಣು ಮುಚ್ಕೊಂಡು ವಿರೋಧ ಮಾಡ್ತಾರೆ ಹೊರತು ಹಿಂದೆ ಮುಂದೆ ನೋಡಲ್ಲ ಅವರು. ಅವ್ರುಗಳಿಗೆ ದುಡ್ಡುಗಳು ಬರ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಈ ವಿರೋಧ ಮಾಡೋದೇ ಅವರು ಕರ್ತವ್ಯ ಆಗ್ಬಿಟ್ಟಿದೆ. ಅದರಿಂದ ಅವ್ರು ಮಾಡ್ತಾರೆ, ಬ್ಯಾನ್ ಮಾಡ್ತಾರೆ ಅಷ್ಟೇ. ಜನೌಷಧಿ ತೊಗೊಂಡ್ರೆ ಎಷ್ಟೋ ಒಳ್ಳೆಯದು, ಏನು ತೊಂದರೆ ಇಲ್ಲ ಅದರಿಂದ. ಇದನ್ನು ನಾನೇ ಪ್ರೂಫ್ ಕೊಡ್ತೀನಿ ಬೇಕಾದ್ರೆ. ನಮ್ಮ ತಾಯಿ ಎಲ್ಲ ಆರೋಗ್ಯವಾಗಿದ್ದಾರೆ.
ಕನ್ವೆನ್ಷನಲ್ ಮೆಡಿಸಿನ್ಗೆ ಹೋದರೆ ಸಿಕ್ಕಾಬಟ್ಟೆ ಒಂದು 8 to 10 times costly ಆಗುತ್ತೆ. ಈ ಬಡವ್ರಿಗೆ ತುಂಬ ಅನುಕೂಲ ಆಗುತ್ತೆ. ಬಿಸೈಡ್ಸ್ the functional ಪಾಯಿಂಟಿಂದ ನೋಡಿದ್ರೆ ಈ ಮೆಡಿಸಿನ್ನು ಈಕ್ವಲಿ ಗುಡ್. ಈ ಲಾಬಿ ನಡೀತಾ ಇದೆ. ರೆಗ್ಯುಲರ್ ಮೆಡಿಕಲ್ ಸ್ಟೋರ್ನವರು ಅವರು ಕೊಟ್ಟಿದ್ದೇ ರೇಟು. ಈಗೀಗ ಇದು ಜನೌಷಧಿ ಬಂದ ಮೇಲೆ ಅವರು they are offering discounts. ಈ ಥರ ಡಿಸ್ಕೌಂಟ್ಸ್ ಮುಂಚೆನೇ ಕೊಡ್ಬೋದಿತ್ತು ಅವರು. ಈಗ ಕಾಂಪಿಟೇಷನ್ ಬಂದಿರೋದ್ರಿಂದ ಅವರು ಈಗ ಡಿಸ್ಕೌಂಟ್ಸು ಅವೆಲ್ಲ ಇನಿಷಿಯೇಟ್ ಮಾಡಿದ್ದಾರೆ. ಓವರಾಲ್ ನನಗೆ ತಿಳಿದಂಗೆ ಎಲ್ಲರಿಗೂ ಅನುಕೂಲ ಆಗ್ತಾ ಇದೆ. ಬಡವ್ರಿಗಂತೂ ತುಂಬ ಇದೊಂಥರ ವರ ಇದ್ದಂಗೆ ಇದು. ಮುಚ್ಚಬಾರ್ದು, ದಯಮಾಡಿ ಮುಚ್ಚಬಾರ್ದು. ಅಧಿಕಾರದಲ್ಲಿರೋರು ಇದನ್ನು ಮುಂದೆ ಪ್ರಮೋಟ್ ಮಾಡಬೇಕು ಅಂತ.
ರಾಜ್ಯ ಸರ್ಕಾರ ನಿಲ್ಲಿಸಬಾರ್ದು, ಬಡವ್ರಿಗೆ ತೊಂದರೆ ಆಗುತ್ತೆ ಅಷ್ಟೇ. ಅವ್ರು ಮಾಡೋ ದ್ವೇಷಕ್ಕೋಸ್ಕರ ಅಷ್ಟೇ. ಸೆಂಟ್ರಲ್ ಗೌರ್ಮೆಂಟ್ ಇದೆ ಎಗೇನೆಸ್ಟಾಗಿ ಮಾಡ್ತಾರೆ ಅಷ್ಟೇ ಹೊತ್ತು ನಿಲ್ಲಿಸ್ಬಾರ್ದು, ಚೆನ್ನಾಗಿದೆ.
ಜನೌಷಧಿಯಿಂದ ನಮಗೆ ಯಾವ್ಯಾವ ಮೆಡಿಸಿನ್ಸ್ ಎಕ್ಸ್ಪೆನ್ಸಿವ್ ಇತ್ತು ಅಥವಾ ಕಾಸ್ಟ್ಲಿ ಇತ್ತು, ಆ ಔಷಧಿಗಳೆಲ್ಲ ನಮಗೆ ಭಾಳ ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ. ಆಮೇಲೆ ಇದು ಕೇಂದ್ರ ಸರ್ಕಾರದಿಂದ ಮಾಡಿರೋಂಥ ತುಂಬ ಒಳ್ಳೆಯ ಅಂತ ಸಾಮಾನ್ಯ ಜನರಿಗೂ ಉಪಯೋಗ ಅಂತ ಒಂದು ಔಷಧಿ ಕೇಂದ್ರ ಇದು. ಸೇಮ್ ಮೆಡಿಸಿನ್ಸು ನಿಮಗೆ ಆಚೆ ಕಡೆ ತೊಗೋಬೇಕಂದ್ರೆ 1000, 2000 ಇಲ್ಲ 3000 ತನಕ ಆಗುತ್ತೆ. ಅದೇ ಇಲ್ಲಿ ಬಂತಂದರೆ ಅದೇ ಮೆಡಿಸಿನ್ಸ್ ನಮಗೆ 100ರಿಂದ 200 ರೂಪಾಯಿ ತನಕ ನಿಮಗೆ ಮೆಡಿಸಿನ್ಸ್. ಯಾಕಂದರೆ ಜನ್ರಿಕ್, ಇದರಲ್ಲಿ ಯಾವುದೇ ರೀತಿಯಾದಂತಹ ಮಿಡ್ಲ್ ಮ್ಯಾನ್ ಆಗಲಿ ಅಥವಾ ಯಾವುದೇ ರೀತಿಯಾದಂಥ ದೊಡ್ಡ ದೊಡ್ಡ ಕಂಪ್ನಿ ಇನ್ವಾಲ್ವ್ಮೆಂಟ್ ಇರಲ್ಲ. ಫಸ್ಟು ಸರ್ಕಾರನೇ ಬ್ಯಾನ್ ಮಾಡಬೇಕು. ಸರ್ಕಾರ ನಡೆಸ್ತಾರೋ ರೀತಿ ಮತ್ತು ಇವಾಗ ನಡೀತಾರ ಏನು ಆಡಳಿತ ನಡೀತಾ ಇದ್ದಾರೆ ಅದು ಭಾಳ ವರ್ಸ್ಟ್ ಆಗಿದೆ. ಸೊ ಇದರಿಂದ ಜನಕ್ಕೆ ಉಪಯೋಗ ಆಗಿದೆ ಹೊರತು ಏನು ದುರುಪಯೋಗ ಏನಾಗಿಲ್ಲ.
2 ವರ್ಷದಿಂದ ಈ ಮೆಡಿಸನ್ ತಗೊತಾ ಇದ್ದೀವಿ. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಅಲ್ಲಿ ಹೇಗಿದೆಯೋ ಇಲ್ಲೂ ಅದೇ ಥರ ಇದೆ. ಮೆಡಿಸನ್ಸ್ ಎಲ್ಲನೂ ತುಂಬ ಉಪಯೋಗ ಆಗ್ತಾ ಇದೆ. ಯಾವುದೇ ಸರ್ಕಾರ ಬರಲಿ, ಇದು ಇರಲೇಬೇಕು.
ಮೆಡಿಸನ್ನೂ ನಮಗೆ ಚೆನ್ನಾಗಿ ಹೆಲ್ಪ್ ಆಗ್ತಿದೆ ಮತ್ತು ನಮ್ಗೆ ದುಡ್ಡು ಸೇವ್ ಮಾಡ್ಕೋತಾ ಇದ್ದೀವಿ. ಸರ್ಕಾರಕ್ಕೆ ನಾವು ಕೇಳ್ಕೊಳ್ಳೋದು ಇಷ್ಟೇ, ಇದು ನಮಗೆ ಬೇಕಾಗಿದೆ, ತುಂಬ ಅನುಕೂಲವಾಗಿದೆ, ಇದ್ದರೆ ಅನುಕೂಲ ಆಗುತ್ತೆ. ಇದು ದಯವಿಟ್ಟು ಬ್ಯಾನ್ ಮಾಡೋಕ್ಕೆ ಹೋಗಬೇಡಿ.
ಮೆಡಿಕಲ್ ಸ್ಟೋರ್ಗಿಂತ ಇಲ್ಲಿ ಬೆಲೆ ಎಲ್ಲ ಕಮ್ಮಿ ಇದೆ. ಸೆಂಟ್ರಲ್ ಗೌರ್ಮೆಂಟ್ ಅಂದ್ಬಿಟ್ಟು ನಂಬಿಕೆ ಮೇಲೆ ತಿಂತಾ ಇದ್ದೀವಿ. ಇದು ಮೆಡಿಕಲ್ ಸ್ಟೋರಲ್ಲಿ ನಾನು ಈ ಐಟಮ್ ತೊಗೊಂಡ್ರೆ 416 ರೂಪಾಯಿ ಬೋರ್ಡ್ ಹಾಕವ್ರೆ, ಅಷ್ಟೇ ತೊಗೊಳ್ತಾರೆ, 1 ರೂಪಾಯಿನೂ ಕಮ್ಮಿ ಮಾಡಲ್ಲ. ಚೇಂಜ್ ಕೊಡಿ 16 ರೂಪಾಯಿ ಅಂತಾರೆ. ಇಲ್ಲಿ ಹಂಗಿಲ್ಲ, ಬರೀ 150 ಕೊಡ್ತಾರೆ.
ಎಷ್ಟೋ ಪರ್ಸೆಂಟೇಜ್ ಕಮ್ಮಿ ಇದೆಯಲ್ಲ. ಬೇರೆ ಮೆಡಿಸಿನ್ 100 ರೂಪಾಯಿ ಅಂದರೆ ಇಲ್ಲಿ 20 ರೂಪಾಯಿ, 30 ರೂಪಾಯಿಗೆ ಸಿಗುತ್ತೆ, 10 ರೂಪಾಯಿಗೆ ಸಿಗುತ್ತೆ. ಅದರಿಂದ ಇದು ಬೇಕಾಗುತ್ತೆ ನಮಗೆ. ಬೇರೆ ಕಡೆ ಎಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆಯಲ್ಲ, ಹೊರಗಡೆ ಲೂಟಿ ಮಾಡ್ತಾರಲ್ಲ ಹೊರಗಡೆ. ಯಾಕೆ ಇದು ಸರಿ ಇಲ್ಲ ಅಂತ ಹೇಳ್ತಾರೆ ಅಂತ ಅರ್ಥ ಆಗಿಲ್ಲ. ಇದು ಬೇಕು ನಮಗೆ.
ತುಂಬ ಉಪಯೋಗ ಆಗಿದೆ. ಕಮ್ಮಿ ಬೆಲೆಯಲ್ಲಿ ಸಿಗುತ್ತೆ. ಇಲ್ಲ ಅಂದರೆ ನಾವು ಆಚೆ ಕಡೆ ಅವರು ಹೇಳಿದ ರೇಟ್ ಕೊಟ್ಟು ತೊಗೊಂಬರ್ಬೇಕಾಗತ್ತೆ. ಆದರೆ ಇಲ್ಲಿ ನಮಗೆ ಕಮ್ಮಿ ಬೆಲೆಯಲ್ಲಿ ಸಿಗ್ತಾ ಇದೆ. ತುಂಬ ತುಂಬ ಅನುಕೂಲ ಆಗಿದೆ. ಅದನ್ನು ಬ್ಯಾನ್ ಮಾಡೋದು ಬೇಡ, ಭಾಳ ಚೆನ್ನಾಗಿದೆ.
ಸೊ ಎಲ್ಲರಿಗೂ ಅನುಕೂಲ ಇದೆ. ಇದು ರೇಟ್ ಎಲ್ಲ ಅಫೋರ್ಡಬಲ್ ಇದೆ. ಜೆನ್ಯೂನಿಯನ್ ಮೆಡಿಸಿನ್ ಅಂತ ಎಲ್ಲರೂ ತೊಗೊತಾ ಇದ್ದಾರೆ. ಪ್ರೈವೇಟ್ ಮೆಡಿಕಲ್ ಸ್ಟೋರ್ ಕಂಪೇರ್ ಮಾಡಿದ್ರೆ ಇದು 80 to 90% ಕಡಿಮೆ ಇದೆ. ಸೊ ಹಂಗಾಗಿ ಇದು good medicines with low prices, good for all. So ಅದು ಬ್ಯಾನ್ ಮಾಡೋದ್ರಿಂದ ಯಾರಿಗ ಅನುಕೂಲ ಅಂತ ನನಗೊತ್ತು ಪ್ರಶ್ನೆ. ಅದು ಮಾಡಬಾರ್ದು ಅಂತ ನನ್ನ ಅನಿಸಿಕೆ.
ಜನೌಷಧಿಯಿಂದ ನಮ್ಮ ವರಮಾನಕ್ಕೆ ಕರೆಕ್ಟಾಗಿ ಔಷಧಿ ಸಿಗುತ್ತೆ. ಬೇರೆ ಕಡೆ ನಮ್ಗೆ ಅಷ್ಟು ಕೊಟ್ಟು ತಗೊಳ್ಳೋ ಸಂಪಾದನೆ ಇಲ್ಲ. ಆದ್ದರಿಂದ ಇದೇ ಒಳ್ಳೆಯದು.
ಕಡಿಮೆ ಬೆಲೆಗೆ ಸಿಗುತ್ತೆ, ಒಂದು ದುಡ್ಡು ಉಳಿಸ್ಬೋದು. ಇದನ್ನ ಬ್ಯಾನ್ ಮಾಡಿದ್ರೆ ತುಂಬಾ ತೊಂದರೆ ಆಗ್ತದೆ. ಕಂಟಿನ್ಯೂ ಮಾಡೋದು ಒಳ್ಳೇದು. ಇದು ರಾಜ್ಯ ಸರ್ಕಾರ ಇದು ಮಾಡ್ತಾ ಇರೋದು ಯಾವುದೋ ಜಿದ್ದಾಜಿದ್ದಿನ ಮೇಲೆ ಮಾಡ್ತಾವ್ರ ಅಷ್ಟೇನೆ, ಅವ್ರ ನೇಮ್ ತಗೊಳ್ತಾರಲ್ಲ ಅಂತೇಳಿ. ಇದು ತಪ್ಪಿದು. ಜನಗಳಿಗೆ ಅನುಕೂಲ ಇದೆ ಇದು. ಯಾವುದೇ ಕಾರಣಕ್ಕೂ ಬ್ಯಾನ್ ಮಾಡೋದು ಅಷ್ಟು ಚೆನ್ನಾಗಿ ಕಾಣಲ್ಲ.
ನಮ್ಮಂಥ ಕಡು ಬಡವರಿಗೆ ಖಂಡಿತ ಬೇಕು ಇದು. ಯಾಕಂದರೆ ಇದರಿಂದ ಎಷ್ಟೋ ಬಡ ಜನರು ಇದರಿಂದ ಕ್ಯೂರ್ ಆಗಿದ್ದಾರೆ. ಇದು ನಮಗೆ ಅತ್ಯಗತ್ಯವಾಗಿ ಬೇಕೇ ಬೇಕು.
ಬಡವ್ರಿಗಂತೂ ತುಂಬಾನೇ ಯೂಸ್ ಆಗಿದೆ. ದುಡ್ಡು ಉಳಿಸ್ಬೋದು, ಆರಾಮಾಗಿ ದುಡ್ಡು ಉಳಿಸ್ಬೋದು ಸರ್.
ಜನಕ್ಕೆ ಇದು ಸುಲಭವಾಗಿ ಸಿಗ್ತಾ ಇದೆ ಮತ್ತು ಯಾವುದೇ ಔಷಧಿಗಳಿಗೂ ಇಲ್ಲಿ ಕೊರತೆ ಆಗ್ತಾ ಇಲ್ಲ. ಯಾವ ಔಷಧಿ ಬೇಕೋ ಆ ಔಷಧಿ ಇಲ್ಲಿ ಸುಲಭವಾಗಿರ್ತಕ್ಕಂಥ ರೇಟಲ್ಲಿ ಸಿಗ್ತಾ ಇರೋದ್ರಿಂದ ಇದು ಉತ್ತಮವಾಗಿರ್ತಕ್ಕಂಥ ಪ್ರಯತ್ನ ಅಂತ ಅನ್ನಿಸ್ತಾ ಇದೆ. ಜೊತೆಗೆ ರಿಟೈರ್ಡ್ ಪರ್ಸನ್ಸಿಗಂತೂ ಇದು ತುಂಬ ಹೆಲ್ಪ್ ಆಗುತ್ತೆ. ಯಾಕೆಂದರೆ ಬರೋದು 1,000 ರೂಪಾಯೋ 2,000 ರೂಪಾಯೋ ಬರುತ್ತೆ ಸಂಬಳ. ಅಂಥವರುಗಳಿಗೆ 20 ರೂಪಾಯಲ್ಲಿ ಯಾವುದೋ ಒಂದು ಮೆಡಿಸಿನ್ ಸಿಗುತ್ತೆ, ಆರೋಗ್ಯ ಸುಧಾರಣೆ ಆಗುತ್ತೆ ಅಂತಂದರೆ ಎಷ್ಟು ಒಳ್ಳೆಯ ಕೆಲಸ ಇದು ಅನ್ನುವಂಥದ್ದನ್ನು ನಾವು ಸ್ಮರಣೆ ಮಾಡಬಹುದು ಇಲ್ಲಿ.
ಮೊದಲಿಗೆ ಕೇಂದ್ರ ಸರ್ಕಾರಕ್ಕೆ ದೊಡ್ಡ thanks ಹೇಳಬೇಕು. ಹೊರಗಡೆ ತೊಗೊತಾ ಇದ್ದೀವಿ ಮುಂಚೆ ಎಲ್ಲ, ಹೊರಗಡೆಗೂ ಈಗಿನ ಈ ಒಂದು ಜನೌಷಧಿ ಮೆಡಿಸಿನ್ಗೂ ಬಹಳ ಅಜಗಜಾಂತರ ಒಂದು ರೇಟು ವೇರಿಯೇಷನ್ ಇರುತ್ತೆ. ಕೈಗೆ ಎಟುಕುವಂಥ ಒಂದು ಬೆಲೆಗೆ ಸಿಗ್ತಾ ಇದೆ. ಜೊತೆಗೆ ಕ್ವಾಲಿಟಿನೂ ಅಷ್ಟೇ ಬಹಳ ಚೆನ್ನಾಗಿದೆ. ಒಂದು ಚಿಕ್ಕ ಮೆಡಿಸಿನಿಂದ ದೊಡ್ಡ ಮೆಡಿಸಿನ್ವರೆಗೂ ನಾವು ಜನೌಷಧಿಯಿಂದನೇ ತಗೊಳ್ಳೋದು. ಬಟ್ ಎಲ್ಲರೂ ನಮ್ಮ ಫ್ಯಾಮಿಲಿಲಿ ಆರೋಗ್ಯವಾಗಿ ಎಲ್ಲ ಚೆನ್ನಾಗಿದ್ದಾರೆ. ಕ್ವಾಲಿಟಿ ವೈಸ್ the best ಅಂತಲೇ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.